ಹಾಯ್, ಇದು ಮಿನಿ ವ್ಲಾಗ್. ಇವತ್ತು ನಾನು ಶಾವಿಗೆ ಬಾತ್ನ ಹೆಂಗೆ ಮಾಡೋದು ಅಂತ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. 2 ಈರುಳ್ಳಿ, ಒಂದು 10 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೊತೀನಿ. ಸೊ ಈರುಳ್ಳಿ ಮಾತ್ರ ಚೆನ್ನಾಗಿದ್ದರೆ, ಜಾಸ್ತಿ ಇದ್ದರೆ ಟೇಸ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರ ಮೆಣಸಿನ್ಕಾಯಿ ಹಾಕ್ಕೊತಾಯಿದ್ದೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಒಂದು ಬೇಕು ಅಂದರೆ ಒಂದು ಹಾಫ್ ಲೆಮನ್ನ ಹಾಕ್ಕೊಬೋದು ನೀವು. ಆಮೇಲೆ ನಾನಿಲ್ಲಿ ತರಕಾರಿ ಹಾಕಿಲ್ಲ, ಬೇಕು ಅಂದರೆ ನಿಮಗೆ ತರಕಾರಿ ಅಂದರೆ ಬೀನ್ಸು, ಬಟಾಣಿ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಮತ್ತು ಕ್ಯಾರೆಟ್ ಬೇಕು ಅಂದರೆ ಹಾಕ್ಕೊಬೋದು. ಫಸ್ಟಿಗೆ ಇಲ್ಲಿ ನಾನು ನೀರು ಕಾಯಿಸಿಟ್ಕೊಂಡಿದ್ದೀನಿ. ನೀರು ಕಾಯಿಸಿಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ಮತ್ತು ಕೊತ್ತಂಬರಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಪಟಾಪಟ್ ಮಾಡ್ಕೊಬೋದು. ನೀವು ನೋಡ್ತಾ ಇದ್ದೀರಲ್ಲ. ಮತ್ತು ಕಡಲೆ ಬೀಜ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಬೇಕು ಅಂದರೆ ನೀವು ಅದು ಹಾಕ್ಕೊಬೋದು ಟೇಸ್ಟ್ಗೆ, ಇಲ್ಲಾಂದರೆ ಬೇಡ. ಫಸ್ಟಿಗೆ ಕಡಲೆ ಬೀಜ ನಾನು ಎಣ್ಣೆಲಿ ಹುರ್ಕೊತಾ ಇದ್ದೀನಿ. ಎಣ್ಣೆಲಿ ಹುರ್ಕೊಂಡಿದ ನಂತರ ಪಕ್ಕದಲ್ಲಿ ಒಂದು ಬಿಸಿನೀರು ಇಟ್ಟಿದ್ದೀನಲ್ಲ, ಸೊ ಇವಾಗ ನಾನು ಅದಕ್ಕೆ ಬಿಸಿನೀರಿಗೆ ಶಾವಿಗೆ ಅಪ್ಲೈ ಮಾಡ್ಕೊತೀನಿ. ಮತ್ತು ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಫಸ್ಟ್ ಆಫ್ ಆಲ್ ಆಯಿಲ್ ಹಾಕ್ಕೊಂಡು ಆನಂತರ ನಾನು ಶಾವಿಗೆನ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬೇಯಿಸಬೇಕು, ಒಂದು 10 ನಿಮಿಷ ಬೇಯಿಸ್ಬೇಕು. ಬೇಯಿಸಿದ್ರೆ ಅದೇನಾಗುತ್ತೆ, ತುಂಬ ಬೇಯಿಸಬಾರ್ದು, ತುಂಬ ಬೇಯಿಸಿದ್ರೆ ಉಪ್ಪಿಟ್ಟು ಥರ ಆಗಿಬಿಡುತ್ತೆ. ಸೊ 10 ಮಿನಿಟ್ಸ್ ಸಾಕು. ಅದಾಗಿದ ತಕ್ಷಣ ಒಂದು ಹದ ಬರುತ್ತೆ. ಆವಾಗ ನೀವು ಅದನ್ನು ಸೋದಿಸ್ಕೊಂಡು ಆಮೇಲೆ ನೀವು ಒಗ್ಗರಣೆ ಸ್ಟಾರ್ಟ್ ಮಾಡ್ಬೋದು. ಈ ಕಡೆ ಒಗ್ಗರಣೆ ಇಟ್ಟಿದ್ದೆ, ಆ ಕಡೆ ಬಿಸಿನೀರು ಇಟ್ಟಿದ್ದೀನಿ. ಸೊ ಬೇಗ ಬೇಗ ಆಗಲಿ ಅಂತ. ಆ್ಯಂಡ್ ಈಗ ಕಡಲೆಬೇಳೆ ಹಾಕಿದ್ದೀನಿ, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಕೊತಾ ಇದ್ದೀನಿ. ಫ್ರೈ ಆಗಬೇಕು ಚೆನ್ನಾಗಿ, ಡ್ರೀ ಫ್ರೈ ಆಗಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಇನ್ನೊಂದೇನೆಂದರೆ ಇದಕ್ಕೆ ನೀವು ಬೇಕು ಅಂದರೆ ಕಾಯಿ ತುರಿನೂ ಹಾಕ್ಕೊಬೋದು. ನಾನು ಆ್ಯಡ್ ಮಾಡಿಲ್ಲ. ಕಾಯಿ ತುರಿ ಹಾಕಿದ್ರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಸೊ ಅದರಿಂದ ಕಾಯಿ ತುರಿ ಹಾಕ್ಕೊಬೋದು ಬೇಕು ಅಂದರೆ, ಇಲ್ಲ ಅಂದರೆ ಓಕೆ, it's okay, ಪರವಾಗಿಲ್ಲ. ಆ್ಯಂಡ್ ಮಾರ್ನಿಂಗ್ ಪಟಾಪಟ್ ಬ್ರೇಕ್ಫಾಸ್ಟ್ ಅಂದರೆ ಇದು ಬೇಗ ಆಗುತ್ತೆ. ಆ್ಯಂಡ್ ಆ್ಯಕ್ಚುಲಿ ನಾನು ಬೇರೆ ಬೇರೆ ಬ್ಲಾಗ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ, ಬಟ್ ಟೈಮೇ ಸಿಕ್ಕಲ್ಲ. ನೆಕ್ಸ್ಟು ಯಾವ ಬ್ಲಾಗ್ ಮಾಡಬೇಕು ಅಂತ ಕಮೆಂಟಲ್ಲಿ ತಿಳಿಸಿ, ನಾನು ಆ ಬ್ಲಾಗ್ನ ಮಾಡ್ತೀನಿ. ಸೊ ನೆಕ್ಸ್ಟ್ ಇವಾಗ ನೋಡಿ ಅದು ಫ್ರೈ ಆಗಿದೆ. ಫ್ರೈ ಆದಮೇಲೆ ಶಾವಿಗೆ ಅದು 10 ನಿಮಿಷ ಬೇಯಬೇಕು ಬಿಸಿನೀರಲ್ಲಿ. ಸೊ ಬಿಸಿನೀರಲ್ಲಿ ಬೇಯ್ದಿದ ತಕ್ಷಣ ಅದನ್ನು ಸೋದಿಸ್ಕೊಬೇಕು. ಸೋದಿಸ್ಕೊಂಡು ಆ ನಂತರ ಫುಲ್ ನೀರೆಲ್ಲ ಹೋಗಬೇಕು ಅದರಲ್ಲಿ. ಆನಂತರ ನಾವು ಇದೇನು ಒಗ್ಗರಣೆ ಆಗಿರುತ್ತೆ ಅದಕ್ಕೆ ನಾವು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಬೇಕು.
ಆ್ಯಂಡ್ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ವ್ಲಾಗ್ ಮಾಡೋಣ ಅಂದ್ಕೊಂಡೆ. ತುಂಬ ರಶ್ ಇತ್ತು, ಜನ ಜಾಸ್ತಿ ಇದ್ದರು. ಸೊ ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಏನಾದರೂ ಜನ ಜಾಸ್ತಿ ಇದ್ದಾಗ ವ್ಲಾಗ್ ಮಾಡ್ತಾಯಿದ್ರೆ ಅವ್ರು ನಮ್ಮನ್ನೇ ನೋಡ್ತಿರ್ತಾರೆ. ಸೊ ಏನೋ ಒಂಥರ ಅನಿಸುತ್ತೆ ನಮಗೆ ಸ್ಟಾರ್ಟಿಂಗು ವ್ಲಾಗ್ಸ್ ಮಾಡೋರಿಗೆ. ಸೊ ಅದಕ್ಕೋಸ್ಕರ ಮಾಡಿಲ್ಲ. ಸ್ವಲ್ಪ ಒಂದು ಅಷ್ಟು ವ್ಲಾಗ್ಸ್ ಮಾಡಿದ್ಮೇಲೆ ಅದು ಗೊತ್ತಾಗುತ್ತೆ ಯಾವ ಥರ ಏನು ಅಂತ. ನ್ಯೂ ಕಮ್ಮರ್ಸ್ ಅಲ್ವಾ, ಅದಕ್ಕೋಸ್ಕರ. ಸೊ ನೋಡಿ, ಇವಾಗ ರೆಡಿ ಆಗಿದೆ, ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಅದಕ್ಕೆ ನಾವು ಶಾವಿಗೆನ ಬಸ್ದಿಟ್ಕೊಂಡಿರೋದನ್ನ ನಾವು ಅದಕ್ಕೆ ಹಾಕಿ ಚೆನ್ನಾಗಿ ಕಲಸಿ ಮತ್ತೆ ನಾವು ಸ್ಟವ್ ಮೇಲೆ ಇಟ್ಕೊಬೋದು. ಯಾಕಂದರೆ ಅದು ಸ್ವಲ್ಪ ನೀರಿನ ಅಂಶ ಎಲ್ಲ ಅದು ಎಳ್ಕೊಳ್ಳುತ್ತಲ್ವ, ಸೊ ಅದಕ್ಕೋಸ್ಕರ ತುಂಬ ಬೇಯಿಸಿದ್ರೂ ಉಪ್ಪಿಟ್ಟಾಗ್ಬಿಡುತ್ತೆ. ನೋಡಿ, ಈ ಥರ ಉದುರು ಉದುರಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡು ನೀವು ಬಿಸಿ ಬಿಸಿ ತಿನ್ಬೋದು. ಬೇಗ ಪಟಾಪಟ ಆಗುವಂಥ ಒಂದು ಶಾವಿಗೆ ರೆಸಿಪಿ. ನಿಮಗೆ ಈ ಶಾವಿಗೆ ರೆಸಿಪಿ ಇಷ್ಟ ಆಗಿದ್ದಲ್ಲಿ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಅಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾನು ಯಾವ ವೀಡಿಯೋಸ್ ಹಾಕಿದ್ರೂ ನಿಮಗೆ ತಲುಪುತ್ತೆ. Thank you so much. ನನ್ನ ವೀಡಿಯೋಸ್ ಎಲ್ಲ ಯಾರ್ಯಾರು ನೋಡ್ತಿದ್ದೀರಾ ಅವರಿಗೆಲ್ಲ thank you. Bye bye.